Chickpet ಅಂದ್ರೆ ಶಾಪಿಂಗ್ ಪ್ರಿಯರ ಫೇವರೇಟ್ ಸ್ಪಾಟ್. ಚಿಕ್ಕಪೇಟೆ ಮೆಟ್ರೋ ನಿಲ್ದಾಣದಲ್ಲಿ ನಿತ್ಯ ಸಾವಿರಾರು ವಾಹನಗಳನ್ನು ಪಾರ್ಕಿಂಗ್ ಮಾಡ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಪಾರ್ಕಿಂಗ್ ಗುತ್ತಿಗೆದಾರರು 1 to triple ಹಣ ದೋಚುತ್ತಿದ್ದಾರೆ.
ಶಾಪಿಂಗ್ ಮಾಡಬೇಕು ಅಂದ್ರೆ ಚಿಕ್ಕಪೇಟೆ ಪ್ರಮುಖ ಏರಿಯಾ. ಮದ್ವೆ ಸಮಾರಂಭ, ಏನೇ ಕಾರ್ಯಕ್ರಮ ಇದ್ರೂ ಇಲ್ಲಿಗೆ ಲಕ್ಷಾಂತರ ಜನ ಲಗ್ಗೆ ಇಡ್ತಾರೆ. ಚಿಕ್ಕಪೇಟೆ ಮೆಟ್ರೋ ನಿಲ್ದಾಣದಲ್ಲಿ ಪಾರ್ಕಿಂಗ್ ಗುತ್ತಿಗೆ ಪಡೆದಿರೋ ಖಾಸಗಿಯವರು ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ. ವಾಹನ ಸವಾರರಿಂದ 1 to triple ಹಣವನ್ನ ವಸೂಲಿ ಮಾಡಲಾಗ್ತಿದೆ. BMRCL ನಿಗದಿಪಡಿಸಿದ ಶುಲ್ಕಕ್ಕಿಂತ ದುಬಾರಿ ಹಣ ಪೀಕ್ತಿದ್ದಾರೆ. ಖಾಸಗಿ ಪಾರ್ಕಿಂಗ್ ಮಾಲೀಕರ ಹಗಲು ದರೋಡೆ ವಿರುದ್ಧ ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಈಗ ನನ್ನೇ ಅವ್ರು ಮೆಸೇಜ್ ಕೊಟ್ಟಿದ್ದಾರೆ, ನೀವು 100 ರೂಪಾಯಿ ಪಾರ್ಕಿಂಗ್ 1 ಅವರ್ ಕೊಡಬೇಕು, ಆಮೇಲೆ ಅಂತೆ ಒಂದೊಂದು ಅವರ್ಗೇನು ಒಂದೊಂದು 30 ರುಪೀಸ್ ಚಾರ್ಜಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಅದು ಚಾರ್ಜಸ್ ಅಂತ ನಾವು ಈಗ ನೋಡಿದ ಪ್ರಕಾರ ಆ ಥರ ಡೀಸೆಲ್ ಹಾಕೊಂಡು ಅಲ್ಲಿಂದ ಮನೆಯಿಂದ ಇಲ್ಲಿ ಉಟ್ಕೊಂಡು ಅಲ್ಲಿ ಜಯನಗರ ಹೋಗೋವರೆಗೆ ನಾವು 200 ರೂಪಾಯಿ ಡೀಸೆಲ್ ಹೋಗುತ್ತೆ, ಇಲ್ಲಿಗೆ 50 ರೂಪಾಯಿ ಮೆಟ್ರೋ ಕೊಡಬೇಕು. ಬೇಡ ಅಂತ ಹೇಳಿ ನಾವೀಗ ನೆಕ್ಸ್ಟ್ ಕಾರೇ ತಗೊಂಡು ಹೋಗ್ತೀವಿ. ನಮ್ಗೆ ಈ ಥರ ಮೆಟ್ರೋಲಿ ಈ ಥರ ಪಾರ್ಕಿಂಗ್ ಚಾರ್ಜಸ್ ಕೊಡೋಕ್ಕೆ ಆಗಲ್ಲ.
Bengaluru ಇನ 66 ಮೆಟ್ರೋ ನಿಲ್ದಾಣಗಳ ಪೈಕಿ 33 ನಿಲ್ದಾಣಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. 11,496 ದ್ವಿಚಕ್ರ ವಾಹನ ಮತ್ತು 1,724 ಕಾರುಗಳಿಗೆ ಪಾರ್ಕಿಂಗ್ ಸೇವೆ ಒದಗಿಸಲಾಗ್ತಿದೆ. BMRCL ಗೆ ಪ್ರತಿ ವರ್ಷ 6 ಕೋಟಿ ಆದಾಯ ಬರ್ತಿದೆ. ಆದರೆ ಚಿಕ್ಕಪೇಟೆ ಮೆಟ್ರೋ ನಿಲ್ದಾಣದಲ್ಲಿ ಪಾರ್ಕಿಂಗ್ ನಿರ್ವಹಣೆ ಪಡೆದಿರೋ ಖಾಸಗಿ ಗುತ್ತಿಗೆ ಸಿಬ್ಬಂದಿ ಹಣ ಲೂಟಿ ಹೊಡಿತಿದ್ದಾರೆ. ಅಷ್ಟಕ್ಕೂ BMRCL ನಿಗದಿಪಡಿಸಿದ ದರ ಎಷ್ಟು, ಖಾಸಗಿ ಸಿಬ್ಬಂದಿ ಪಡಿತಿರೋದು ಎಷ್ಟು ಅನ್ನೋದನ್ನ ತೋರಿಸ್ತೀವಿ ನೋಡಿ. BMRCL ದಿನಕ್ಕೆ ಗರಿಷ್ಠ ದರ 60 ರೂಪಾಯಿ ನಿಗದಿಪಡಿಸಿದ್ರೆ ಖಾಸಗಿ ಪಾರ್ಕಿಂಗ್ ಸಿಬ್ಬಂದಿ 300 ರೂಪಾಯಿ ಪೀಕ್ತಿದ್ದಾರೆ. ಮೊದಲು 4 ಗಂಟೆ ಪಾರ್ಕಿಂಗ್ಗೆ BMRCL 60 ರೂಪಾಯಿ ನಿಗದಿ ಮಾಡಿದ್ರೆ ಖಾಸಗಿ ಸಿಬ್ಬಂದಿ ಮೊದಲ 1 ಗಂಟೆಗೆ 100 ರೂಪಾಯಿ ವಸೂಲಿ ಮಾಡ್ತಿದ್ದಾರೆ. ಪ್ರತಿ ನಂತರದ ಗಂಟೆಗೆ 10 ರೂಪಾಯಿ ಪಡಿಬೇಕು. ಆದ್ರೆ ಪ್ರತಿ ನಂತರದ ಗಂಟೆಗೆ ಖಾಸಗಿಯವರು 30 ರೂಪಾಯಿ ಪಡೀತಿದ್ದಾರೆ. ಇನ್ನು ಈ ಬಗ್ಗೆ BMRCL ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿಯನ್ನ ಕೇಳಿದ್ರೆ ಚಿಕ್ಕಪೇಟೆ ಮೆಟ್ರೋ ನಿಲ್ದಾಣಕ್ಕೆ ಬರೋ ಪ್ರಯಾಣಿಕರಿಗಿಂತ ಬೇರೆಯವರು ಹೆಚ್ಚಾಗಿ ಬರ್ತಾರೆ, ಹೀಗಾಗಿ ದರ ಹೆಚ್ಚಿಸಿದ್ದಾರೆ, ಪರಿಶೀಲನೆ ಮಾಡಿ ಟೆಂಡರ್ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರು.
ಫೋರ್ ವೀಲರ್ ಪಾರ್ಕಿಂಗ್ ಇದ್ರೂ ಅದೇ ನಮ್ಮದು 30 ರೂಪಾಯಿ ಏನಿದೆ, ಆಮೇಲೆ ಪ್ರತಿ ಇದಕ್ಕೆ 10 ರೂಪಾಯಿ, ಮ್ಯಾಕ್ಸಿಮಮ್ 60 ರೂಪಾಯಿ. ಅದು ಅದೇ ರೇಟ್ ಇರೋದು ಬೇರೆ ಕಡೆ ಎಲ್ಲಾನು. ಗುತ್ತಿಗೆ ನಮ್ಮ ಹತ್ರ ತಗೊಂಡಾಗ ನೀವು ಇದೇ ರೇಟ್ ಮೇಲೆ ಅಂತ ತೊಗೊಂಡಿರ್ತೀರ. ನೀವು ಅದ್ರ ಮೇಲೆ ಚಾರ್ಜ್ ಮಾಡಿ ನಮ್ಗೆ ಏನಾರ ಕಂಪ್ಲೇಂಟ್ ಬಂದರೆ ನಾವು ನಿಮ್ಮ ಏನು ನಿಮಗೆ ಕೊಟ್ಟಿರುವಂಥ ಟೆಂಡ್ರನ್ನು ನಾವು ಕ್ಯಾನ್ಸಲ್ ಮಾಡ್ಕೋಬೋದು.
ಪಾರ್ಕಿಂಗ್ ನಿರ್ವಹಣೆ ನೆಪದಲ್ಲಿ ಟೆಂಡರ್ ಪಡೆದಿರೋ ಕಿಲಾಡಿಗಳು ಸವಾರರಿಂದ ದುಡ್ಡು ವಸೂಲಿ ಮಾಡ್ತಿದ್ದಾರೆ. BMRCL ಅಧಿಕಾರಿಗಳು ಎಚ್ಚೆತ್ತು ಕಳ್ಳಾಟ ಆಡೋರ ಗುತ್ತಿಗೆ ಕ್ಯಾನ್ಸಲ್ ಮಾಡಿ ಬಿಸಿ ಮುಟ್ಟಿಸಬೇಕಿದೆ. ಕಿರಣ್ ಸೂರ್ಯ, TV9, Bengaluru.